ಏನ್ ಡಾಲಿ, ನಾ ಸುಮ್ಮನೆ ಬಂದ್ರೆ ಅತಿಥಿ, ಹುಡ್ಕೊಂಡ್ ಬಂದ್ರೆ ತಿಥಿ.
ತಿಥಿ ವಿಷಯ ಎಲ್ಲ ಯಾಕೆ ಸರ್? ಬನ್ನಿ ಕೂತ್ಕೊಳ್ಳಿ. ಸುಬೆ, ಕಾಡನ್ ಬೇಡ ಬಿರಿಯಾನಿ ಹೇಳ, ಹುಡುಗರಿಗೆಲ್ಲ ಸೇರ್ಸಿ ಹೇಳೋ, ಫ್ರೀಯಾಗಿ ಕೊಡ್ತಾನಲ್ಲ.
ರೋಟಿ, ಕಪಡ ಅವ್ರ ಮಕಾನ್ ಎಲ್ಲ ಫ್ರೀ ಅಲ್ಲ ನಿಮ್ಗೆ?
ಸುಮ್ ಸುಮ್ಮನೆ ಯಾರು ಕಾಸು ಕೊಡಲ್ಲ ಸರ್, ಕಷ್ಟಪಡಬೇಕು, ರಕ್ತ ಸುರಿಸ್ಬೇಕು.
ರಕ್ತ ಸುರಿಸ್ಬೇಕು. ನನ್ನ ಫೋನ್ ನಂಬರ್ ಯಾಕೆ ಹುಡುಕ್ತಾ ಇದ್ದೆ?
ಎನ್ಕೌಂಟರ್ ಶುರು ಮಾಡಿದ್ರಂತಲ್ಲ ಸರ್, ಸ್ಟೇಷನ್ ಬುಕ್ ಮಾಡ್ಕೊಂಡಂಗೆ ನಿಮ್ಮನ್ನೇ ನಾನು ಬುಕ್ ಮಾಡ್ಕೋಬೋದಾ ಅಂತ.
ಎಷ್ಟು ಕೊಡ್ತೀಯ?
ತುಲಾಭಾರ ಮಾಡ್ಸೋಣ ಸರ್. ತಕ್ತಿಲ್ ಒಂದ್ ಕಡೆ ನೀವು, ಇನ್ನೊಂದ್ ಕಡೆ ದುಡ್ಡು. 2000 ರೂಪಾಯಿ ಹೊಸ ನೋಟು.
ಬ್ಲ್ಯಾಕ್ ಅಂಡ್ ವೈಟ್ ದುನಿಯಾದಲ್ಲಿ ಪಿಂಕ್ ನೋಟಿನ ತುಲಾಭಾರನಾ?
ಡಿಪಾರ್ಟ್ಮೆಂಟ್ ಅವರು ನಿಮ್ಗೊಂದು ಲಿಸ್ಟ್ ಕೊಟ್ಟಿದ್ದಾರೆ, ನಮ್ದೊಂದು ಸಣ್ಣ ಲಿಸ್ಟ್ ಇದೆ. ಸೇರ್ಸೊಡ್ದು ಬಿಡಿ. ನಾವು ಮಾಡಿದ್ರೆ ಕೊಲೆ ಸರ್, ನೀವು ಮಾಡಿದ್ರೆ ಎನ್ಕೌಂಟ್ರು. ಏನು ಯೋಚನೆ ಮಾಡ್ತಾ ಇದ್ದೀರಾ?
ನಿನಗೆ ಯಾರೋ ಹೇಳಿದ್ದು ನಾನು ಡಿಪಾರ್ಟ್ಮೆಂಟ್ಗೋಸ್ಕರ ಕೆಲಸ ಮಾಡ್ತಿರೋದು ಅಂತ? ನಾನು ನನ್ನ ಖುಷಿಗೋಸ್ಕರ ಕೆಲಸ ಮಾಡ್ತಿದ್ದೀನಿ. ನಾನು ಯೋಚನೆ ಮಾಡ್ತಿರೋದು ಕ್ರಿಮಿನಲ್ನ ಹೇಗಿಡಬೇಕು ಅಂತ ಟ್ರೈನ್ ಆಗಿರೋ ನಾನು. ನಾನೇ ಕ್ರಿಮಿನಲ್ ಆಗ್ಬಿಟ್ರೆ ನಿನ್ನೆ ಮೊದಲು ಎತ್ಬಿಡ್ತೀನಿ. ನಿನ್ ಡೀಲ್ ನನಗಿಷ್ಟ ಆಗ್ಲಿಲ್ಲ.
ಯಾಕೆ ಸರ್?
ನಿನ್ನ ಇಡೀ ದಂಧೆನ ಗೂಡ್ಸಿ ಗುಂಡಾಂತರ ಮಾಡ್ತೀನಿ. ಸ್ವಚ್ಛ ಭಾರತಕ್ಕೆ ನಾನೇ brand ambassador. Clean city, Jamun Ravi, Cotton Pete Manja, ಕಾಟ, ಜಿಯಾ, ಆಮ್ಲೆಟ್, ತರಕಾರಿ ಖಲೀಲ್, ಒಂದೊಂದೇ ವಿಕೆಟ್ ಔಟ್. ನಿನಗೂ ಫ್ರೇಮ್ ಸೆಟ್ ಮಾಡ್ತೀನಿ. ನಾಳೆ ನಿನ್ ಸಾವುಗೆ ಬರ್ತೀನಲ್ವೋ ಡೌಟ್. ಅದಕ್ಕೆ ಮುಂಚೆ ಅಡ್ವಾನ್ಸ್ ಆಗಿ ಹಾರ. ಗ್ರಾಚಾರ ಕೆಟ್ರೆ ಒಂಟೆ ಮೇಲೆ ಕೂತಿದ್ರು ನಾಯಿ ಎಗರಿ ಕಚ್ಬಿಡುತ್ತೆ. ಹುಷಾರ್.